ಈ ಥರ ಸೂಪರ್ ಟೇಸ್ಟಿಯಾಗಿ ಚಟ್ನಿ ಮಾಡಿದ್ರೆ ಎರಡು ಮೂರು ಇಡ್ಲಿ ತಿನ್ನೋರು ನಾಲ್ಕು ಐದು ಇಡ್ಲಿ ತಿಂತಾರೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ಎಲ್ಲರಿಗೂ ನಮಸ್ತೆ, welcome back to Sujatha Gowda vlogs channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಸೂಪರಾಗಿದ್ದೀರಾ ಅಂದ್ಕೊತೀನಿ. ಆ್ಯಂಡ್ ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಾ, ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರೀದಕ್ಕೆ ಹೋಗಬೇಡಿ. ಇವತ್ತಿನ ತಿಂಡಿಗೆ ಇಡ್ಲಿ ಮತ್ತು ಚಟ್ನಿ ರೆಸಿಪಿ, ಓಕೆನಾ? ಬಟ್ ಈ ಥರ ಇಡ್ಲಿ ಮಾಡಿದ್ರೆ ಇದು ಕಾಂಬಿನೇಷನಾಗಿ ಚಟ್ನಿ ಮಾಡಿದ್ರಂತೂ ಸಖತ್ತಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ನಾನು ಇಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ಇಡ್ಲಿ ರವೆನ ತೊಗೊಂಡಿದ್ದೀನಿ, ಅಂಗಡಿಯಿಂದ ತಂದಿರೋವಂಥ ಇಡ್ಲಿ ರವೆ, ಓಕೆನಾ? ಈಗ ನೋಡಿ, ಒಂದು ಮುಕ್ಕಾಲು ಕಪ್ಪಿದೆ ಇಡ್ಲಿ ರವೆ. ಈಗ ನೆಕ್ಸ್ಟು ಅದೇ ಕಪ್ಪಲ್ಲೇ ಅರ್ಧ ಕಪ್ಪಷ್ಟು ಉದ್ದಿನಬೇಳೆನ ತೊಗೊಂಡಿದ್ದೀನಿ ನಾನು. ನೋಡ್ತಿ ನೋಡ್ತಾ ಇದ್ದೀರಲ್ವ ನೀವೇ, ಅರ್ಧ ಕಪ್ಪಷ್ಟು ಉದ್ದಿನಬೇಳೆ. ಈಗ ಇದ್ರ ಜೊತೆಗೆ ನಾನು ಒಂದು ಸ್ಪೂನಷ್ಟು ಮೆಂತ್ಯಕಾಳನ್ನ ಹಾಕ್ತಾಯಿದ್ದೀನಿ. ಈಗ ಇದೆರಡಕ್ಕೂ ನೀರು ಹಾಕಿ ಒಂದೆರಡು ಸಲ ಚೆನ್ನಾಗಿ ವಾಶ್ ಮಾಡ್ಕೊಂಬರೋಣ. ನೋಡಿ, ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಚೆನ್ನಾಗಿ ಒಂದೆರಡು ಸಲ ತೊಳೆದ್ರೆ ಆಯಿತು. ವಾಶ್ ಮಾಡಿದ್ದಾದಮೇಲೆ ಇದೆರಡು ನೆನೆಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕಿ ನೆನೆಯೋದಕ್ಕೆ ಬಿಡೋಣ. ಇದನ್ನು ನಾನು ಮಧ್ಯಾಹ್ನ ಒಂದು ಗಂಟೆಗೆ ನೆನೆಯೋದಕ್ಕೆ ಇಡ್ತಾಯಿದ್ದೀನಿ. ಉದ್ದಿನಬೇಳೆನೂ ಅಷ್ಟೇ, ಹಾಗೆ ರವೆನೂ ಅಷ್ಟೇ, ಇಡ್ಲಿ ರವೆನ ಎರಡನ್ನೂ ಒಂದು ಗಂಟೆಗೆ ನಾನು ನೆನೆಯೋದಕ್ಕೆ ಇಡ್ತಾಯಿದ್ದೀನಿ. ಮತ್ತು ಸಂಜೆ ನಾಲ್ಕು ಗಂಟೆ ಅಷ್ಟರಲ್ಲಿ ನಾನು ಇದನ್ನ ರುಬ್ತೀನಿ. ಯಾಕಂದರೆ ನಾಲ್ಕು ಅವರ್ ಸಾಕು ಇದು ನೆನೆಯೋದಕ್ಕೆ, ಜಾಸ್ತಿ ಹೊತ್ತು ನೆನೆಸ್ಬೇಕು ಅನ್ನೋದಿಲ್ಲ. ಈಗ ನೋಡಿ, ಟೈಮ್ ನಾಲ್ಕು ಗಂಟೆ ಆಗಿದೆ. ಇವಾಗ ಇದನ್ನು ಉದ್ದಿನ ಬೇಳೆನ ರುಬ್ಕೊಂಡು ಬರೋಣ. ನೋಡಿ, ನೀರೆಲ್ಲ ಸ್ವಲ್ಪ ಚೆನ್ನಾಗಿ ಬಸ್ಕೊಂಡು ಇನ್ನು ಸ್ವಲ್ಪ ನೀರನ್ನ ಉಳಿಸ್ಕೊಂಡು ನೀರು ಹಾಕಿ ರುಬ್ಕೊತಾ ಇದ್ದೀನಿ. ನೈಸಾಗಿ ರುಬ್ಬಬೇಕು, ತರಿ ತರಿಯಾಗಿ ರುಬ್ಬೋದಕ್ಕೆ ಹೋಗಬೇಡಿ. ಮತ್ತು ನೀರನ್ನು ಕೂಡ ಜಾಸ್ತಿ ಹಾಕ್ಕೊಂಡು ರುಬ್ಬೋದಕ್ಕೆ ಹೋಗಬೇಡಿ, ಸ್ವಲ್ಪ ಕಮ್ಮಿಲೇ ಹಾಕ್ಕೊಳ್ಳಿ. ನೈಸಾಗಿ ರುಬ್ಬಿದಷ್ಟು ಇಡ್ಲಿ ನಿಮಗೆ ತುಂಬಾ ಸಾಫ್ಟಾಗಿ ಸೂಪರ್ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಇಲ್ಲಿ ಈ ಥರ ರುಬ್ಕೊಂಡು ಬಂದಿದ್ದೀನಿ. ಈಗ ರುಬ್ಬಿರೋವಂಥ ಉದ್ದಿನ ಬೇಳೆನ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡು ಆದಮೇಲೆ ನೋಡಿ, ಇಷ್ಟು ಗಟ್ಟಿಗೆ ರುಬ್ಕೊಬೇಕು. ನೀವು ಯಾವುದೇ ಕಾರಣಕ್ಕೂ ಜಾಸ್ತಿ ನೀರಾಕಿ ತೆಳ್ಳಗೆ ರುಬ್ಬೋದಕ್ಕೆ ಹೋಗ್ಬೇಡಿ, ಇಷ್ಟು ಗಟ್ಟಿಯಾಗಿರೇ ರುಬ್ಕೊಳ್ಳಿ. ಈಗ ಇಡ್ಲಿ ರವೆ ಏನು ನಾವು ನೆನೆ ಹಾಕಿದ್ವಿ ಅದರಲ್ಲಿರುವಂಥ ನೀರನ್ನು ಸ್ವಲ್ಪ ಬಸ್ಕೊಂಡು ಬಿಡೋಣ. ಬಸ್ಕೊಂಡಿದ್ದಾದಮೇಲೆ ನೋಡಿ, ಈಗ ಇಡ್ಲಿ ರವೆ ಹಾಕಿದ್ವಿ ಅಲ್ವಾ, ನೆಂದಿದೆ ಅಲ್ವಾ, ಆ ರವೆನ ನಾವು ಹಿಂಗೆ ಕೈಯಲ್ಲಿ ಎತ್ಕೊಂಡು ಪೂರ್ತಿ ಹಿಂಡಬೇಕು. ಆ ನೀರು ಇಡ್ಲಿ ರವೆಗೆ ಏನು ನೀರು ಹೀರ್ಕೊಂಡಿರುತ್ತೆ ಆ ರವೆ ಪೂರ್ತಿ ನೀರನ್ನು ಬಿಡಬೇಕು. ಅಷ್ಟು ಬಿಗಿಯಾಗಿ ನೋಡಿ ಈ ರೀತಿ ಹಿಂಡ್ಕೊಬೇಕು. ಹಿಂಡ್ಬಿಟ್ಟು ಹಿಂಗೆ ಉದುರಿಸಿದ್ರೆ ಉಡಿ ಉಡಿಯಾಗಿ ಬೀಳಬೇಕು ರವೆ. ಆ ರೀತಿ ಚೆನ್ನಾಗಿ ನೀರನ್ನು ಹಿಂಡಬೇಕು, ನೀರಂಶ ಜಾಸ್ತಿ ಇರಬಾರ್ದು.
ನೋಡಿ, ಅದೇ ರೀತಿ ಎಲ್ಲ ರವೆ ಇಡ್ಲಿ ರವೆನೂ ಕೂಡ ಚೆನ್ನಾಗಿ ಈ ಥರ ಹಿಂಡಿ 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 ನಾನು ಪಾತ್ರೆಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ನಾನು ಇದ್ರ ಜೊತೆಗೆ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ಚಳಿ ಜಾಸ್ತಿ ಇರೋದ್ರಿಂದ ಬೇಗ ಹುಳಿ ಬರೋದಿಲ್ಲ ಹಿಟ್ಟು. ಸೊ ಹಾಗಾಗಿ ನಾನು ನಾಲ್ಕು ಗಂಟೆಗೆ ರುಬ್ಬಿದ್ದೀನಿ, ಸಂಜೆ ನಾಲ್ಕು ಗಂಟೆಗೆ ರುಬ್ಬಿ ಜೊತೆಗೆ ಉಪ್ಪನ್ನು ಹಾಕಿ ಚೆನ್ನಾಗಿ ಕೈಯಲ್ಲಿ ಈ ಥರ ಮಿಕ್ಸ್ ಮಾಡಿ ಇಟ್ಟರೆ ಇಡ್ಲಿ ಹಿಟ್ಟು ನಿಮಗೆ ಚೆನ್ನಾಗಿ ಹುಳಿ ಬರೋದು, ಉಬ್ಬಿ ಬರೋದು. ಇಲ್ಲ ಅಂದರೆ ಹುಳಿ ಬರಲಿಲ್ಲ ಅಂದರೆ ಇಡ್ಲಿ ಯಾವುದೇ ಕಾರಣಕ್ಕೂ ಪರ್ಫೆಕ್ಟಾಗಿ ಆಗಲ್ಲ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಇದೆ ಇಡ್ಲಿ ಹಿಟ್ಟು. ಈಗ ಜಾಸ್ತಿ ನೀರು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಇಡ್ಲಿ ಹಾಳಾಗಿಬಿಡುತ್ತೆ, ಈಗಲೇ ಹೇಳ್ತಿದ್ದೀನಿ. ನೋಡಿ, ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಮೇಲ್ಗಡೆ ಒಂದು ಪ್ಲೇಟ್ನ ಮುಚ್ಚಿ ಈ ಥರ ಒಂದು ಕುಟಾಣಿನ ಮೇಲೆ ಬಿಗಿಯಾಗಿ ವೆಯ್ಟ್ಗೆ ಅಂತ ಇಟ್ಬಿಟ್ಟು ನಾನು ಇಡ್ತಾಯಿದ್ದೀನಿ ನೈಟ್ ಪೂರ್ತಿ ನೆನೆಯೋದಕ್ಕೆ. ನೆಕ್ಸ್ಟು ನೋಡಿ, ನೆಕ್ಸ್ಟ್ ಡೇ ಮಾರ್ನಿಂಗ್ ನಾಲ್ಕು ಗಂಟೆಗೆ ಎದ್ದಿದ್ದೀನಿ ನಾನು. ನಾಲ್ಕು ಕಾಲಾಗಿದೆ ಟೈಮು, ನೋಡ್ತಾ ಇರ್ಬೋದು ನೀವು. ಈಗ ನಾನು ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕಲ್ವ, ಸೊ ಬನ್ನಿ ನೋಡೋಣ ಇಡ್ಲಿ ಹಿಟ್ಟು ಹೇಗೆ ಉಬ್ಬಿ ಬಂದಿದೆ ಅಂತ. ನಾನಂತೂ ಪಕ್ಕ ಇಡ್ಲಿ ಹಿಟ್ಟು ಹುಳಿ ಬಂದಿರಲ್ಲ ಅಂತಲೇ ಅಂದ್ಕೊಂಡಿದ್ದೆ, ನಿಜವಾಗ್ಲೂ ಹುಳಿ ಬಂದಿದೆ ನೋಡಿ, ನೋಡ್ತಾ ಇರ್ಬೋದು ನೀವು. ಒಂದು ಟೈಮ್ಗೆ ಆಗುವಷ್ಟು ಮಾತ್ರ ನಾನಿಲ್ಲಿ ಹಾಕಿರೋದು. ನೀವು ಬೇಕಿದ್ರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ರವೆ ಎಲ್ಲ ನೆನೆ ಹಾಕಿ ಮಾಡ್ಕೊಬೋದು. ಇಡ್ಲಿ ಚೆನ್ನಾಗಿ ಇಡ್ಲಿ ಹಿಟ್ಟು ಚೆನ್ನಾಗಿ ಹುಳಿ ಬಂದಿದೆ. ಸ್ವಲ್ಪ ಗಟ್ಟಿ ಇದೆ ಅನಿಸ್ತು, ಅದಕ್ಕೆ ಒಂದು ಅರ್ಧಕ್ಕಿಂತ ಕಮ್ಮಿ ಅಷ್ಟು ನೀರು, ಅರ್ಧ ಲೋಟಕ್ಕಿಂತ ಕಮ್ಮಿಯಷ್ಟು ನೀರನ್ನು ಹಾಕಿ ಕಲಸ್ಕೊಂಡಿದ್ದೀನಿ. ನೋಡಿ, ಈ ಅದಕ್ಕೆ ಇರಬೇಕು ಇಡ್ಲಿ ಹಿಟ್ಟು. ಈಗ ನೋಡಿ, ಇಡ್ಲಿ ಹಿಟ್ಟು ರೆಡಿ ಆಗಿದೆ. ನಾನು ನೀರನ್ನು ಕೂಡ ಕಾಯೋದಕ್ಕೆ ಇಟ್ಬಿಟ್ಟಿದ್ದೆ ಇಡ್ಲಿ ಪಾತ್ರೆಗೆ. ನೋಡಿ, ನೀರು ಕೂಡ ಚೆನ್ನಾಗಿ ಮಾಡ್ತಾ ಇದೆ. ಬನ್ನಿ ಇವಾಗ ಇಡ್ಲಿ ಪ್ಲೇಟ್ಸ್ಗೆ ಎಣ್ಣೆನ ಸ್ಪ್ರೆಡ್ ಮಾಡಿಕೊಂಡು ಇಡ್ಲಿನ ಇಡ್ಲಿ ಹಿಟ್ಟನ್ನು ಹಾಕಿ ಬೇಯೋದಕ್ಕೆ ಬಿಡೋಣ. ನೋಡಿ, ಎಣ್ಣೆನ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ನಾನು ಎಣ್ಣೆ ಸ್ಪ್ರೇ ಮಾಡ್ಕೊತಾ ಇದ್ದೀನಿ. ಸ್ಪ್ರೇ ಮಾಡ್ಕೊಂಡಿದ್ದಾದಮೇಲೆ ಮತ್ತೆ ಕೈಯಲ್ಲೂ ಕೂಡ ನಾನು ಸ್ಪ್ರೆಡ್ ಮಾಡ್ಕೊತೀನಿ. ಸ್ಪ್ರೆಡ್ ಮಾಡ್ಕೊಂಡಿದ್ದಾದಮೇಲೆ ಇಡ್ಲಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಇಡ್ಲಿ ಹಿಟ್ಟನ್ನು ಯಾವುದೇ ಇಡ್ಲಿ ಮಾಡಲಿ, ರವೆದಾಗಲಿ ಅಕ್ಕಿದಾಗಲಿ, ಹಿಟ್ಟನ್ನು ತುಂಬ ತುಂಬ ಹಾಕೋದಕ್ಕೆ ಹೋಗಬಾರ್ದು. ಈ ಥರ ಮುಕ್ಕಾಲು ಭಾಗದಷ್ಟು ಹಾಕಬೇಕು. ಏನಕ್ಕಪ್ಪ ಅಂದರೆ ಇಡ್ಲಿ ಬೇಯುವಾಗ ಉಬ್ಬಿ ಬರುತ್ತೆ ಅಲ್ವಾ, ನಾವು ಜಾಸ್ತಿ ತುಂಬ ಹಾಕಿಬಿಟ್ರೆ ಉಬ್ಬುವಾಗ ಅದಕ್ಕೆ ಜಾಗ ಸಾಲಲ್ಲ. ಸೊ ಮೇಲ್ಗಡೆ ಇರೋವಂಥ ಪ್ಲೇಟ್ಗೆಲ್ಲ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮುಕ್ಕಾಲು ಭಾಗದಷ್ಟು ನೀವು ಇಡ್ಲಿ ಹಿಟ್ಟನ್ನು ಹಾಕಿದ್ರೆ ತುಂಬಾ ಚೆನ್ನಾಗಿ ಬೇಯುತ್ತೆ. ಇಡ್ಲಿ ಕೂಡ ಉಬ್ಬಿ ತುಂಬಾ ಸಾಫ್ಟಾಗಿ ಬರುತ್ತೆ. ನೋಡಿ, ಎಲ್ಲ ಪ್ಲೇಟ್ಸ್ಗಳಿಗೂ ನೋಡಿ ನೀರು ಕೂಡ ಕಾದಿದೆ ಅಲ್ವಾ. ಬನ್ನಿ ಇಡ್ಲಿ ಪ್ಲೇಟ್ನ ಇಟ್ಟು ಇಡ್ಲಿ ಬೇಯಿಸ್ಕೊಂಬಿಡೋಣ. ನೋಡಿ, ಈಗ ಪ್ಲೇಟ್ಗಳನ್ನೆಲ್ಲ ಇಡ್ತಾಯಿದ್ದೀನಿ ಇಡ್ಲಿ ಬೇಯೋದಕ್ಕೆ. ಹದಿನೈದು ನಿಮಿಷ ಸಾಕು ಈ ಇಡ್ಲಿ ಬೇಯೋದಕ್ಕೆ, ಜಾಸ್ತಿ ಹೊತ್ತು ಬೇಕಂತೇನಿಲ್ಲ. ಹದಿನೈದು ನಿಮಿಷದೊಳಗೆ ಇಟ್ಟು ಇಡ್ಲಿ ಹಿಟ್ಟು ಬೆಂದ್ಕೊಂಡ್ಬಿಡುತ್ತೆ. ಇಡ್ಲಿ ಕೂಡ ಸಾಫ್ಟ್ ಸಾಫ್ಟಾಗಿ ಸೂಪರಾಗಿ ಟೇಸ್ಟಿಯಾಗಿ ಬರುತ್ತೆ. ಇಡ್ಲಿ ಬೇಯೋ ಅಷ್ಟರಲ್ಲಿ ಒಂದು ಚಟ್ನಿ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇಂಗ್ರೀಡಿಯೆಂಟ್ಸ್ ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಒಂದು ಪ್ಯಾನ್ನ ಬಿಸಿಗೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದೂವರೆ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಒಂದು ಮೂರು ಚಮಚದಷ್ಟು ಕಡಲೆ ಬೀಜನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕಡಲೆ ಬೀಜ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಎರಡು ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಳ್ಳಿ. ನೋಡಿ, ಕಡಲೆಬೇಳೆ ಕಡಲೆಬೀಜ ಎರಡನ್ನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಶುಂಠಿ ಕಮ್ಮಿ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ, ಬೆಳ್ಳುಳ್ಳಿ ಒಂದು ನಾಲ್ಕೈದು ಹಾಕ್ಕೊಳ್ಳಿ. ನೆಕ್ಸ್ಟು ಇದಕ್ಕೆ ನಾನು ಕರಿಬೇವನ್ನ ಹಾಕಿ ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ ಒಂದು ನಾಲ್ಕು. ನೀವು ಖಾರ ಬೇಕು ಅಂದವರು ಸ್ವಲ್ಪ ಖಾರ ನೋಡಿ ಹಾಕೊಬೋದು. ಅದಷ್ಟು ಫ್ರೈ ಆದಮೇಲೆ ಇಲ್ಲಿ ಒಂದು ಈರುಳ್ಳಿ ಮತ್ತು ಒಂದು ಟೊಮೆಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಟೊಮೆಟೊನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡಿದ್ದಾದ ನಂತರ ಇಲ್ಲಿ ನಾನು ಹಸಿ ತೆಂಗಿನಕಾಯಿನ ಹಾಕ್ತಾಯಿದ್ದೀನಿ. ಒಂದು ಒಂದು ನಾಲ್ಕೈದು ಪೀಸ್ ಸಣ್ಣಕ್ಕೆ ಕಟ್ ಮಾಡಿ ಒಂದು ನಾಲ್ಕೈದು ಪೀಸ್ ಹಾಕಿದ್ರೆ ಸಾಕು, ಜಾಸ್ತಿ ಹಾಕ್ಬೇಕಂತೇನಿಲ್ಲ. ಒಂದು ನಾಲ್ಕೈದು ಪೀಸಷ್ಟು ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಮತ್ತು ಇದಕ್ಕೆ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕಾಗುತ್ತೆ. ನೋಡಿ, ಫ್ರೈ ಮಾಡ್ಕೊಂಡಿದ್ದಾಗಿದೆ. ಈಗ ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಇದು ಮಿಕ್ಸ್ ಮಾಡಿ ಆದಮೇಲೆ ಕಂಪ್ಲೀಟ್ ಸ್ವಲ್ಪ ಕೂಲಾಗೋದಕ್ಕೆ ಬಿಟ್ಟುಬಿಡೋಣ. ನೋಡಿ, ಈಗ ಇಡ್ಲಿನೂ ಕೂಡ ಬೆಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡಿದೆ. ನಿಮಗೆ ಇಡ್ಲಿ ಬೆಂದಿದೆಯಾ ಇಲ್ವಾ ಅಂತ ಗೊತ್ತಾಗಬೇಕು ಅನ್ನೋದಿದ್ರೆ ಈ ಥರ ಒಂದು ಟೂತ್ ಪಿಕ್ನ ತೊಗೊಂಡು ಇಡ್ಲಿಗೆ ಚುಚ್ಚಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಬೆಂದಿದೆಯಾ ಇಲ್ವಾ ಅಂತ. ಆ ಟೂತ್ ಪಿಕ್ಗೆ ಹಿಟ್ಟೇನಾದರೂ ಅಂಟಿದ್ರೆ ಇಡ್ಲಿ ಬೆಂದಿಲ್ಲ ಅಂತೇಳಿ, ಅಂಟಿಲ್ಲದೆ ನೀಟಾಗಿ ಬಂದರೆ ಇಡ್ಲಿ ಬೆಂದಿದೆ ಅಂತ ಹೇಳಿ. ನೋಡಿ, ಚಟ್ನಿ ರೆಡಿ ಆಯಿತು, ರುಬ್ಕೊಂಡು ಬಂದಿದ್ದೀನಿ. ಇದಕ್ಕೆ ಸಿಂಪಲ್ಲಾಗಿ ಒಂದು ಒಗ್ಗರಣೆ, ಎಣ್ಣೆ, ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಟ್ಟರೆ ಸೂಪರ್ ಟೇಸ್ಟಿಯಾಗಿ ಚಟ್ನಿ ರೆಡಿ ಆಗುತ್ತೆ. ನೋಡಿ, ಇಡ್ಲಿ ಏನು ಕೂಡ ಬೆಂದಾಗಿದೆ. ಈಗ ಹಾಟ್ ಬಾಕ್ಸ್ಗೆ ಹಾಕ್ಕೊತ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ ಇಡ್ಲಿ ಅಂತೂ, ನಿಜವಾಗ್ಲೂ ನಂಬಲ್ಲ ನೀವು, ಅಷ್ಟು ಸೂಪರಾಗಿ ಪರ್ಫೆಕ್ಟಾಗಿ ಸಾಫ್ಟಾಗಿ ಸಖತ್ತಾಗಿ ಬಂದಿದೆ ಇಡ್ಲಿ ಅಂತೂ. ನೀವು ಕೂಡ ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ. ತುಂಬಾ ಈಸಿ, ಹೆವಿ ರಿಸ್ಕ್ ಏನಿರಲ್ಲ ಇದು ಮಾಡೋದಕ್ಕೆ, ತುಂಬಾ ಈಸಿಯಾಗಿ ಮಾಡ್ಬೋದು. ನೋಡ್ತಾ ಇರ್ಬೋದು ನೀವು ಎಷ್ಟು ಈಸಿಯಾಗಿ ಪ್ಲೇಟಿಂದ ಕೂಡ ರಿಮೂವ್ ಆಗ್ತಾಯಿದೆ ನೋಡಿ. ಕಷ್ಟ ಬೀಳ್ದು ಹಿಂಗೆ ತೆಗಿಬೇಕು ಅನ್ನೋದೇನಿಲ್ಲ, ತುಂಬ ಈಸಿಯಾಗಿ ಬರ್ತಾಯಿದೆ. ತುಂಬಾ ಸಾಫ್ಟಾಗಿ ಬಂದಿತ್ತು ಇಡ್ಲಿ ಅಂತೂ, ಸಖತ್ತಾಗಿ ಬಂದಿತ್ತು. ಬಟ್ ಈ ಚಟ್ನಿ ಇದೆಯಲ್ಲ, ಮಸ್ತು ಮಸ್ತ್ ಅಂದರೆ ಮಸ್ತ್ ಟೇಸ್ಟು. ಒಮ್ ಒಂದು ಸಾರಿ ಆದರೂ ಟ್ರೈ ಮಾಡಿ, ಅಷ್ಟು ಚೆನ್ನಾಗಿರುತ್ತೆ ಚಟ್ನಿ ಅಂತೂ. ನಿಜವಾಗ್ಲೂ ಬರೀ ಚಟ್ನಿನೇ ತಿನ್ಕೊಂಬಿಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಈ ಚಟ್ನಿ. ಆ್ಯಂಡ್ ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಾ ನಿಮ್ಮೆಲ್ರಿಗೂ ಕೂಡ thank you, thank you, thank you so much.